ಆಳವಾಗಿ ಪ್ರೀತಿಸುವವರು ಒಂದಷ್ಟು ಜನ, ಅಷ್ಟೇ ಗಾಢವಾಗಿ ದ್ವೇಷಿಸುವವರು ಇನ್ನೊಂದಷ್ಟು ಜನ. ಮೆಚ್ಚುವವರಿಗೆ ಬರವಿಲ್ಲ, ಟೀಕಿಸುವವರಿಗೆ ಕಡಿಮೆ ಏನಿಲ್ಲ. ಅಸೂಯೆ ಒಳೊಳಗೆ, ಕುಹಕ ನಗು ಮೇಲಿನ ಹೊದಿಕೆ. ಎತ್ತಿ ಕಟ್ಟುವವರು ಹಲವರು, ಎಚ್ಚರಿಸುವವರು ಕೆಲವರು. ಹೃದಯ ತಟ್ಟುವವರು ಇದ್ದಾರೆ, ಬೆನ್ನಿಗೆ ಚೂರಿ ಇರಿಯುವವರು ಇದ್ದಾರೆ. ಧೈರ್ಯ ತುಂಬುವವರು, ಭಯಪಡಿಸುವವರು, ಜೊತೆಯಾಗುವವರು, ದೂರ ಸರಿಯುವವರು, ಸ್ವಾಗತಿಸುವವರು, ವಿರೋಧಿಸುವವರು, ತಪ್ಪು ಅರ್ಥೈಸಿಕೊಂಡವರು, ನಿಜದ ಅನುಭವಿಗಳು, ಪೂರ್ವಾಗ್ರಹ ಪೀಡಿತರು, ವಿಶಾಲ ದೃಷ್ಟಿಯವರು, ಮಜಾ ತೆಗೆದುಕೊಳ್ಳುವವರು, ಹಿತ ಬಯಸುವವರು, ನಿರ್ಲಿಪ್ತರು, ನಿರ್ಲಕ್ಷ್ಯ ವಹಿಸುವವರು, ಹಿಂಸಾವಾದಿಗಳು, ಕರುಣಾಮಯಿಗಳು, ಮೇಲೆತ್ತುವವರು, ಕೆಳಗೆ ತುಳಿಯುವವರು, ಸ್ವಾಭಿಮಾನವನ್ನು ಮಾರಿಕೊಂಡವರು, ಮುಖವಾಡ ಧರಿಸುವವರು, ಸಹಜ ಸ್ವಭಾವದವರು, ಆಕ್ರೋಶ ನುಡಿಯ ಮಾತುಗಳು, ಮೆಲುಧ್ವನಿಯ ವಿನಯಿಗಳು, ನಗು ನಗುತ್ತಾ ಅಳಿಸುವವರನ್ನು ಅಳುವಿನಲ್ಲೂ ನಗುತ್ತಾ ಜೊತೆಯಾಗುವವರು, ನಿಜವೀರರು, ರಣಹೇಡಿಗಳು, ಬಹುಮಾನಿಸುವವರು, ಅವಮಾನಿಸುವವರು, ಪ್ರೇರೇಪಿಸುವವರು, ಪ್ರಚೋದಿಸುವವರು, ತ್ಯಾಗಿಗಳು, ಸ್ವಾರ್ಥಿಗಳು, ಜಾಣ ಪೆದ್ದರು, ಪೆದ್ದ ಜಾಣರು, ನವರಸಗಳು, ಅರವತ್ನಾಲ್ಕು ವಿದ್ಯೆಗಳು, ಊಹೆಗೂ ನಿಲುಕದ ಮನಸ್ಸುಗಳು, ಹದಿನೆಂಟರ ಕನಸುಗಳು, ಮೂವತ್ತರ ಆಸೆಗಳು, ಐವತ್ತರ ಭರವಸೆಗಳು, ಎಪ್ಪತ್ತರ ನೋವುಗಳು, ಸಾಮಾಜಿಕ ಜಾಲತಾಣಗಳ ಅಭಿಪ್ರಾಯಗಳು. ಯೇಸುವನ್ನೇ ಶಿಲುಬೆಗೇರಿಸಿದವರು, ಬಸವನನ್ನೇ ಕೊಂದವರು, ಅಬ್ರಹಾಂ ಲಿಂಕನ್ನನ್ನೇ ಇಲ್ಲವಾಗಿಸಿದವರು, ಪೈಗಂಬರರನ್ನೇ ಓಡಿಸಿದವರು, ಗಾಂಧಿಗೆ ಗುಂಡಿಕ್ಕಿದವರು. ನಮ್ಮತನವೂ ಇರಬೇಕು, ಹೊಂದಾಣಿಕೆಯೂ ಆಗಬೇಕು, ಸಹಕಾರವೂ ಸಿಗಬೇಕು, ವೈವಿಧ್ಯತೆಯೂ ಬೆರೆಯಬೇಕು, ಅತಿರೇಕಗಳ ನಡುವೆ ಸಮನ್ವಯ. ಈ ಎಲ್ಲದರ ನಡುವೆ ವಾಸ್ತವದ ಬದುಕು, ವ್ಯಾವಹಾರಿಕ ಬದುಕು, ನೆಮ್ಮದಿಯ ಜೀವನದ ಹುಡುಕಾಟ. ವಯಸ್ಸಿನ ಅಂತರ, ಹಣಕಾಸಿನ ವ್ಯತ್ಯಾಸ, ಜಾತಿಯ ಕಂದರ, ವಿದ್ಯೆಯ ಭಿನ್ನತೆ, ಅಧಿಕಾರದ ಅಸಮಾನತೆ. ಬದುಕನ್ನು ಬಯಸುವವರಿಗೆ ಹೆದರಿಕೆ, ನಾಚಿಕೆ, ಅವಮಾನ, ಆಸೆ. ಸಾವನ್ನು ಸ್ವಾಗತಿಸುವವರಿಗೆ ಹೀಗೆ ಬದುಕೊಂದು ಊಹೆಗೆ ನಿಲುಕದ ಅನಂತದೆಡೆಗೆ ಪಯಣ. ಅದರಲ್ಲಿ ಬರುವವರಿಗೆ ಸ್ವಾಗತ, ಹೋಗುವವರಿಗೆ ವಂದನೆಗಳು, ಮೆಚ್ಚುವವರಿಗೆ ಧನ್ಯವಾದಗಳು, ಟೀಕಿಸುವವರಿಗೆ ನಮಸ್ಕಾರಗಳು, ಅಭಿಮಾನಿಸುವವರಿಗೆ ಕೃತಜ್ಞತೆಗಳು, ಅಸೂಯೆ ಪಡುವವರಿಗೆ ಸಹಾನುಭೂತಿಗಳು, ಪ್ರೀತಿಸುವವರಿಗೆ ನಗು, ದ್ವೇಷಿಸುವವರಿಗೆ ನಿರ್ಲಕ್ಷ್ಯ.
ಸಹಾಯ ಮಾಡುವವರಿಗೆ ಸಲಾಂ, ತೊಂದರೆ ಕೊಡುವವರಿಗೆ ಗುಡ್ ಬೈ. ಆತ್ಮೀಯರಿಗೊಂದಷ್ಟು ಅಪ್ಪುಗೆ, ಪರಿಚಿತರಿಗೊಂದಷ್ಟು ಸಲುಗೆ, ಪ್ರೋತ್ಸಾಹಿಸಿದವರಿಗೆ ನಮನಗಳು, ಕಾಲೆಳೆಯುವವರಿಗೆ ತಿರಸ್ಕಾರಗಳು, ಜೊತೆಯಾಗುವವರಿಗೆ ಯಶಸ್ಸಾಗಲಿ, ದೂರವಾಗುವವರಿಗೆ ಒಳ್ಳೆಯದಾಗಲಿ, ಗೆದ್ದವರಿಗೆ ಅಭಿನಂದನೆಗಳು, ಸೋತವರಿಗೆ ಹಿತನುಡಿಗಳು. ಹೀಗೆ ಎಲ್ಲ ಭಾವನೆಗಳೊಂದಿಗೆ ಸಾಗುತ್ತದೆ ಇದೇ ಬದುಕು. ನನ್ನದು, ನಿಮ್ಮದು, ಎಲ್ಲರದು. ಬದುಕಿನೊಂದಿಗೆ ಸರಸವಾಡುತ್ತಾ, ವಿಧಿಯೊಂದಿಗೆ ಚೆಲ್ಲಾಟವಾಡುತ್ತಾ, ಬರುವುದನ್ನು ಸ್ವೀಕರಿಸುತ್ತಾ, ಹೋಗುವುದನ್ನು ಬೀಳ್ಕೊಡುತ್ತಾ, ನಗುತ್ತಾ ಅಳುತ್ತಾ ಸಾಗುತ್ತಲೇ ಇರಲಿ ಜೀವನ, ಕೊನೆಯೇ ಇಲ್ಲವೇನೋ ಎಂಬ ಭಾವದೊಂದಿಗೆ. ಪ್ರಬುದ್ಧ ಮನಸ್ಸು, ಪ್ರಬುದ್ಧ ಸಮಾಜ, ಜನರ ಜೀವನ ಮಟ್ಟ ಸುಧಾರಣೆಯ ಗುರಿಯೊಂದಿಗೆ ಮನಗಳಲ್ಲಿ, ಮನೆಗಳಲ್ಲಿ, ಮತಗಳಲ್ಲಿ ಪರಿವರ್ತನೆಗಾಗಿ ಮನಸ್ಸುಗಳ ಅಂತರಂಗದ ಚಳುವಳಿ. ಇದಾಗಿತ್ತು ಎಚ್ ಕೆ ವಿವೇಕಾನಂದರವರ ಸಾಹಿತ್ಯ. ನಮಸ್ಕಾರಗಳು. ಈ ವಿಚಾರ ನಿಮಗೆ ಮೆಚ್ಚುಗೆ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ನಮಸ್ಕಾರಗಳು.